ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಒಂದನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನೇಳು ಸಿಗಡಿ ಯಾಕೆ ಒಣಗಲಿಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಡಲು ಸಮುದ್ರ, ಬೆಸ್ತ ಮೀನು ಹಿಡಿಯುವವನು, ಪೇಟೆ ಮಾರುವ ಜಾಗ, ಜಗುಲಿ ಮನೆಯ ಹೊರಗೆ ಜನರು ಕೂರಲು ಇರುವ ಜಾಗ, ಸಿಗಡಿ ಒಂದು ಬಗೆಯ ಮೀನು. ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿಸಿ. ಮೊದಲನೇ ವಾಕ್ಯ, ಒಂದು ಊರಲ್ಲಿ ಡ್ಯಾಶ್ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಉತ್ತರ ಕಡಲಿನ. ಎರಡನೇ ವಾಕ್ಯ, ಡ್ಯಾಶ್ ಇರುವುದು ಮಗುವಿನ ಕೆಲಸ. ಉತ್ತರ ಅಳುತ್ತಾ. ಮುಂದಿನ ಭಾಗ, ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರಗಳನ್ನು ಕೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಯಿಸಿ. ಮೊದಲನೆಯ ಪ್ರಶ್ನೆ, ಬೆಸ್ತನ ಕೆಲಸ ಏನು? ಉತ್ತರ, ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಬೆಸ್ತನ ಕೆಲಸ. ಎರಡನೆಯ ಪ್ರಶ್ನೆ, ಅಜ್ಜಿಯು ಬಿಸಿಲಿನಲ್ಲಿ ಏನನ್ನು ಒಣಗಿಸುತ್ತಿದ್ದಳು? ಉತ್ತರ, ಅಜ್ಜಿಯು ಬಿಸಿಲಿನಲ್ಲಿ ಮೀನನ್ನು ಒಣಗಿಸುತ್ತಿದ್ದಳು. ಮೂರನೇ ಪ್ರಶ್ನೆ, ಸಿಗಡಿ ಯಾಕೆ ಒಣಗಲಿಲ್ಲ? ಉತ್ತರ, ಹುಲ್ಲು ಬೆಳೆದು ಬಿಸಿಲು ತಾಗದೇ ಇದ್ದುದರಿಂದ ಸಿಗಡಿ ಒಣಗಲಿಲ್ಲ. ನಾಲ್ಕನೇ ಪ್ರಶ್ನೆ, ಹೆಣ್ಣು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ? ಉತ್ತರ, ಮಗು ಅಳುವನ್ನು ನಿಲ್ಲಿಸದೇ ಇದ್ದುದರಿಂದ ಹೆಣ್ಣು ಕರುವನ್ನು ಬಿಚ್ಚಿ ಬಿಡಲಿಲ್ಲ. ಮುಂದಿನ ಭಾಗ, ಕೊಟ್ಟಿರುವ ಪ್ರಾಸ ಪದಗಳನ್ನು ಓದಿಸಿ ಮತ್ತು ಬರೆಯಿಸಿ. ಮೀನು, ನಾನು, ಮಗು, ನಗು, ಕೇಳು, ಹೇಳು, ಕಚ್ಚು, ಬಿಚ್ಚು. ಮುಂದಿನ ಭಾಗ, ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ವಾಕ್ಯಗಳನ್ನು ಪೂರ್ಣಗೊಳಿಸಲು ತಿಳಿಸಿ. ಮೊದಲನೆಯ ವಾಕ್ಯ, ಬೆಸ್ತನು ಡ್ಯಾಶ್ ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. ಆಯ್ಕೆ ಒಂದು ಮೀನು, ಆಯ್ಕೆ ಎರಡು ಕರು, ಆಯ್ಕೆ ಮೂರು ಬಲೆ. ಸರಿಯಾದ ಉತ್ತರ ಬಲೆ.
ಎರಡನೇ ವಾಕ್ಯ, ಕರು ಡ್ಯಾಶ್ ತಿನ್ನಲಿಲ್ಲ. ಆಯ್ಕೆ ಒಂದು ಹುಲ್ಲು, ಆಯ್ಕೆ ಎರಡು ಹಿಂಡಿ, ಆಯ್ಕೆ ಮೂರು ಊಟ. ಸರಿಯಾದ ಉತ್ತರ ಹುಲ್ಲು. ಮೂರನೇ ವಾಕ್ಯ, ಹುಲ್ಲು ಬೆಳೆದು ಡ್ಯಾಶ್ ತಾಗಲಿಲ್ಲ. ಆಯ್ಕೆ ಒಂದು ನೆರಳು, ಆಯ್ಕೆ ಎರಡು ಮಳೆ, ಆಯ್ಕೆ ಮೂರು ಬಿಸಿಲು. ಸರಿಯಾದ ಉತ್ತರ ಬಿಸಿಲು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.